Hi friends, welcome back to my YouTube channel SAMRUDDHI CREATIONS YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ನಾವು ನಮ್ಮ ಮನೆಯವರೆಲ್ಲ ತುಂಬ ಚೆನ್ನಾಗಿದ್ದೀವಿ. ಹಾಗೆ ನೀವು ನಿಮ್ಮ ಮನೆಯವರೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೀನಿ. ವಿಡಿಯೋ ನೋಡ್ತಾ ಇರಬೇಕಾದ್ರೆ ಗೊತ್ತಾಗ್ತಾ ಇದೆ, ಇದು ವರಮಹಾಲಕ್ ವರಮಹಾಲಕ್ಷ್ಮಿ ಹಬ್ಬದ ಒಂದು ಸ್ಪೆಷಲ್ ವಿಡಿಯೋ ಅಂತ ಹೇಳಿ. ಈ ಒಂದು ವಿಡಿಯೋ ಈಗಾಗಲೇ ಅಪ್ಲೋಡ್ ಮಾಡಬೇಕಾಗಿತ್ತು ನನ್ನ ಚಾನಲ್ನಲ್ಲಿ, ಆದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾವು ಹಬ್ಬನ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ನಿಮ್ಮೊಂದಿಗೆ ಹಂಚ್ಕೊಬೇಕು ಅಂತ ಈ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ಹಬ್ಬ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಆದರೆ ತುಂಬ ಜನ ಎಂಟನೇ ತಾರೀಕಿಗೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದರು. ಆ್ಯಕ್ಚುಲಿ ಅದು ತುಂಬ ಒಳ್ಳೆಯ ದಿನ ಕೂಡ ಹೌದು. ಆದರೆ ನಮಗೆ ಈ ಸಲ ಆಗಸ್ಟ್ ಎಂಟನೇ ತಾರೀಕಿಗೆ ಸೆಲೆಬ್ರೇಷನ್ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ಸ್ವಲ್ಪ ಹೆಣ್ಮಕ್ಳ ಕೆಲವೊಂದೊಂದು ಪ್ರಾಬ್ಲಮ್ಸ್ ಇರುತ್ತೆ. ಸೊ ಹಾಗಾಗಿ ಒಂದು ಸೆಲೆಬ್ರೇಷನ್ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ಆಗಸ್ಟ್ ಹದಿನೈದನೇ ತಾರೀಕು ಅಂದರೆ ಎಂಟನೇ ತಾರೀಕು ಆದ ನಂತರ ಎಂಟನೇ ತಾರೀಕು ಏನು ಶುಕ್ರವಾರ ಬರುತ್ತೋ ಅದರ ಕಮಿಂಗ್ ಶುಕ್ರವಾರ ಬಂದುಬಿಟ್ಟು ಹದಿನೈದನೇ ತಾರೀಕು ಅಂದರೆ ಆಗಸ್ಟ್ ಹದಿನೈದನೇ ತಾರೀಕಿಗೆ ಶುಕ್ರವಾರ ಬಂದಿತ್ತು. ಸೊ ಅವತ್ತಿನ ದಿನ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ. ಆಗಸ್ಟ್ ಹದಿನ ಆಗಸ್ಟ್ ಹದಿನೈದು ಏನಿದೆಯೋ ಅದು ಕೂಡ ಆ ಒಂದು ಶುಕ್ರವಾರ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಲಿಕ್ಕೆ. ಸೊ ಹಾಗಾಗಿ ನಾವು ಅವತ್ತಿನ ದಿನ ಸೆಲೆಬ್ರೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಸೊ ನಾವು ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಈಗಾಗಲೇ ನೋಡ್ತಿದ್ದೀರ ವಿಡಿಯೋದಲ್ಲಿ ಅಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ವರಮಹಾಲಕ್ಷ್ಮಿ ಅಮ್ಮ ತುಂಬ ಲಕ್ಷಣವಾಗಿ ಕಾಣಿಸ್ತಿದ್ದಾರೆ. ಸೊ ಅಮ್ಮನಿಗೆ ಅಂತ ಹೇಳಿಬಿಟ್ಟು ಆಗಸ್ಟ್ ಹದಿನಾಲ್ಕನೇ ತಾರೀಕು ಅಂದರೆ ಗುರುವಾರ, ಹದಿನಾಲ್ಕು ಅಂದರೆ ಗುರುವಾರ ಬರುತ್ತೆ. ಹದಿನಾಲ್ಕನೇ ತಾರೀಕಿಗೆ ನಾವು ಹೋಗಿ ನಾವು ನಮ್ಮ ಕುಟುಂಬದವರೆಲ್ಲ ಹೋಗ್ಬಿಟ್ಟು ವರಮಹಾಲಕ್ಷ್ಮಿ ದೇವರಿಗೆ ಅಂತ ಹೇಳಿಬಿಟ್ಟು ಸೀರೆ, ಬ್ಲೌಸ್ ಪೀಸ್ ಮತ್ತು ಹಬ್ಬಕ್ಕೆ ಬೇಕಾಗಿರುವಂತಹ ಎಲ್ಲ ಒಂದು ಐಟಮ್ಗಳನ್ನು ನಾವು ಪರ್ಚೇಸ್ ಮಾಡಿ ತೊಗೊಂಡು ಬಂದ್ವಿ. ಮುಹೂರ್ತ ಬಂದ್ಬಿಟ್ಟು ಆರು ಗಂಟೆಯಿಂದ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಈ ಗ್ಯಾಪಲ್ಲಿ ಸ್ಕ್ರೀನ್ ಹಾಕಿದ್ವಿ, ಬ್ಯಾಕ್ ಬ್ಯಾಕ್ ಸೈಡ್ ಸ್ಕ್ರೀನ್ ಹಾಕಿದ್ವಿ. ಸೊ ಇದನ್ನು ಕೂಡ ನಾವು ಮೀ ಮೀಶೋದಲ್ಲಿ ಪರ್ಚೇಸ್ ಮಾಡಿರೋದು. ಸೊ ಏನು ಅಂತಂದರೆ ಬ್ಯಾಕ್ಗ್ರೌಂಡಲ್ಲಿ ನಾವೇನಾದರೂ ತುಂಬ ಹೂಗಳನ್ನು ತಂದು ನಾವು ಡೆಕೋರೇಷನ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಈ ಥರದ ಒಂದು ಸ್ಕ್ರೀನ್ನ ನಾವು ಹಾಕಿದರೆ ಬ್ಯಾಕ್ಗ್ರೌಂಡ್ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಸೊ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿರ್ಬೋದು, ಮತ್ತು ಗಣೇಶನ ಹಬ್ಬಕ್ಕಾಗಿರ್ಬೋದು, ಅಥವಾ ಗೌರಿ ಹಬ್ಬ ಆಗಿರ್ಬೋದು, ಯಾವುದೇ ಒಂದು ಹಬ್ಬದ ಸೆಲೆಬ್ರೇಷನ್ ಮಾಡಬೇಕು ಅಂತಂದರೆ ಈ ಥರದ ಒಂದು ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ತೊಗೊಂಡ್ರೆ ಹಿಂದ್ಗಡೆ ಒಂಥರ ಅಂದರೆ ಬ್ಯಾಕ್ ಸೈಡ್ ಏನು ಕಾಣುತ್ತೋ, ದೇವರ ಮೂರ್ತಿ ಏನು ಇಟ್ಟಿರ್ತೀವೋ ಅದ್ರ ಬ್ಯಾಕ್ ಸೈಡ್ ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ. ಅಂದರೆ ಫ್ಲವರ್ ಡೆಕೋರೇಷನ್ ಮಾಡಿರ್ತಾರ, ಒಂದು ಗ್ರ್ಯಾಂಡ್ ಲುಕ್ ಬರುತ್ತೆ. ಸೊ ಹಾಗಾಗಿ ಇದನ್ನು ನಾವು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ವಿ. ಪ್ರೈಸ್ ಕೂಡ ತುಂಬ ಕಮ್ಮಿ ಇತ್ತು, ನನಗೆ ವರ್ತ್ ಅನಿಸ್ತು. ಸೊ ನನ್ನ ಸಿಸ್ಟರ್ ಈ ಒಂದು ಸ್ಕ್ರೀನ್ನ ಪರ್ಚೇಸ್ ಮಾಡಿರೋದು. ಸೊ ನೆಕ್ಸ್ಟ್ ಬಂದರೆ ಅಮ್ಮನಿಗೆ ಅಂತ ಸ್ಯಾರಿ ಪರ್ಚೇಸ್ ಮಾಡಿದ್ವಿ ಅಂತ ಹೇಳಿದ್ವಲ್ಲ, ಇದು ಬಂದ್ಬಿಟ್ಟು ಲೈಟಾಗಿ ಬ್ಲೂ ಕಲರ್ ಇದೆ. ಇವಾಗ ಟ್ರೆಂಡಿಂಗಲ್ಲಿ ಇರುವಂತಹ ಒಂದು ಸ್ಯಾರಿ ಆಗಿದೆ. ಈ ಒಂದು ಸ್ಯಾರಿಯ ವಿಡಿಯೋ ಕೂಡ ನಾನು ಮಾಡ್ತೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಮ್ಮ ತುಂಬ ಲಕ್ಷಣವಾಗಿ ಕಾಣಿಸ್ತಿದ್ರು, ಲಕ್ಷ್ಮಿ ಅಮ್ಮ. ಸೊ ನನಗೆ ಈ ಒಂದು ಹಬ್ಬನ ಆಚರಣೆ ಮಾಡಬೇಕು ಅಂತಂದರೆ ನಾನಾಗಿರ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ತುಂಬ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಈ ಒಂದು ಹಬ್ಬನ ಆಚರಣೆ ಮಾಡ್ತೀವಿ. ತುಂಬ ಇಷ್ಟಪಟ್ಟು ಮಾಡ್ತೀವಿ ಎಲ್ಲ ಹಬ್ಬಗಳನ್ನು. ಸೊ ಲಕ್ಷ್ಮಿ ಅಮ್ಮನ ಹಬ್ಬ ಮಾಡಬೇಕೊಂದು ಮಾಡಬೇಕಾದ್ರೆ ತುಂಬ ಏನು ಅಂತಂದರೆ ತುಂಬ ನೀಟಾಗಿ ಮಡಿಯಿಂದ ನಾವು ಪೂಜೆನ ಸೆಲೆಬ್ರೇಟ್ ಮಾಡಬೇಕಾಗತ್ತೆ. ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಚಿತ್ರಾನ್ನ, ಹೋಳಿಗೆ, ಮೊಸರನ್ನ, ಹಾಗೆ ರೈಸು ಮತ್ತು ಹೋಳಿಗೆ ಸಾಂಬಾರು ಅಂತ ಹೇಳ್ತೀವಲ್ಲ ಅದು, ಮತ್ತು ಕೇಸರಿ ಬಾತು, ಈ ಎಲ್ಲ ಒಂದು ಏನು ಪದಾರ್ಥಗಳನ್ನು ನಾವು ನೈವೇದ್ಯಕ್ಕೆ ಅಂತ ಹೇಳಿ ಫಸ್ಟು ನಾವು ಮಾಡಿಕೊಂಡು ಫಸ್ಟು ನೈವೇದ್ಯ ಮಾಡಿದ್ವಿ. ಯಾಕಂದರೆ ಫಸ್ಟು ದೇವರು ತಿಂದು ತೃಪ್ತಿ ಆದರೆ ಆಮೇಲೆ ನಮ್ಮ ಮನಸ್ಸಿಗೂ ಸಮಾಧಾನ ಇರುತ್ತೆ, ಮತ್ತು ದೇವರ ಅನುಗ್ರಹ ಕೂಡ ನಮಗೆ ನಮ್ಮ ಕುಟುಂಬದವ್ರ ಮೇಲೆ ಇರುತ್ತೆ. ಸೊ ದೇವರಿಗೆ ಅಲಂಕಾರವಾಗಿ ಒಂದು ಗೋಲ್ಡ್ ರಿಂಗ್ ಹಾಕಿದ್ದೀವಿ ಅಮ್ಮನ ಕೈ ಬೆರಳಿಗೆ. ಯಾಕಂದರೆ ನಾವು ಯಾವಾಗಲೂ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ದೇವರಿಗೆ ಸೀರೆ ಉಡಿಸಿ, ಕಳಸ ತುಂಬಿ ಸೀರೆ ಉಡಿಸಿ ದೇವರಿಗೆ ಕೈಗಳನ್ನು ಕಾಲುಗಳನ್ನ ಎಲ್ಲದನ್ನು ಕೂಡ ನೀಟಾಗಿ ಹಾಂ ಅಂದರೆ ಜೋಡಿಸಿ, ಆಮೇಲೆ ಜುವೆಲ್ರಿಗಳನ್ನೆಲ್ಲ ಹಾಕಿ ನಾವು ದೇವರಿಗೆ ಪೂಜೆನ ಮಾಡ್ತೀವಿ. ಸೊ ಅದೇನಾಗತ್ತೆ, ಅಮ್ಮನೇ ಧರೆಗೆ ಇಳಿದು ಬಂದು ಕೂತಿದ್ದಾರೇನೋ ನಮ್ಮ ಮನೇಲಿ ಅನ್ನೋ ಫೀಲ್ ಬರುತ್ತೆ. ನಿಜ ಹೇಳ್ತೀನಿ ಫ್ರೆಂಡ್ಸ್, ನಾವು ಕಳಸನ ತುಂಬಿ ಅಮ್ಮನಿಗೆ ಕೈಕಾಲುಗಳನ್ನೆಲ್ಲ ಜೋಡಿಸಿ ಜ್ಯುವೆಲ್ರಿ ಹಾಕಿ ಸೀರೆ ಎಲ್ಲ ಉಡಿಸಿ ಅಮ್ಮನಿಗೆ ಏನು ಪೂಜೆ ಅಂತ ಸ್ಟಾರ್ಟ್ ಮಾಡ್ತೀವಲ್ಲ, ಆ ಕಳೆನೇ ಬೇರೆ. ಆ ನಿಜವಾಗ್ಲೂ ಆ ತಾಯಿ ಅಲ್ಲಿ ಬಂದು ತಾನು ನೆಲೆಸಿರ್ತಾಳೆ ಅನ್ನೋದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು. ನಾವು ಮೊದಲು ನೋಡೋಕ್ಕಿಂತನೂ ಪೂಜೆ ಎಲ್ಲ ಆದಮೇಲೆ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ಆದರೆ ಏನಪ್ಪ ಅಂದರೆ ಈ ಸರಿ ಪೂಜೆ ತುಂಬ ಗಡಿಬಿಡಿಯಲ್ಲೇ ಆಗ್ಬಿಡ್ತು. ಯಾಕೆ ಅಂತಂದರೆ ನಮ್ಮದು ಎಂಟನೇ ತಾರೀಕು ಪ್ಲ್ಯಾನಿಂಗ್ ಇತ್ತು, ಬಟ್ ಅನಿವಾರ್ಯದಿಂದ ಆಗಲಿಲ್ಲ. ಈಗಾಗಲೇ ಹೇಳಿದೆ ನಾನು ನಿಮಗೆ. ಗಡಿಬಿಡಿಯಲ್ಲಿ ಪೂಜೆ ಆದ್ರೂ ಕೂಡ ತುಂಬ ಚೆನ್ನಾಗಿ ಪೂಜೆ ಆಯ್ತಲ್ಲ, ಅದು ನನಗೆ ಖುಷಿ ಆಯಿತು. ಯಾಕೆ ನಾವು ಮಾಡಿದಂತಹ ಪೂಜೆ ದೇವರಿಗೆ ಇಷ್ಟ ಆಗಬೇಕು. ಸೊ ನಾವು ಹೇಗೆ ಪೂಜೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಎಷ್ಟು ಭಕ್ತಿನ ತೋರಿಸಿ ಪೂಜೆ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗತ್ತೆ. ಯಾಕಂದರೆ ಅವರವರ ಶಕ್ತಿಯ ಅನುಸಾರವಾಗಿ ಅವರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ನಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಶಕ್ತಿಯ ಅನುಸಾರವಾಗಿ ನಾವು ಈ ಒಂದು ಪೂಜೆನ ಮಾಡಿದ್ದೀವಿ. ಈ ಒಂದು ಪೂಜೆ ಮತ್ತು ಈ ಒಂದು ಹಬ್ಬ ವರಮಹಾಲಕ್ಷ್ಮಿ ಅಮ್ಮನಿಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ನೀವು ನಿಮ್ಮ ಮನೆಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಕೂಡ ಅಂದ್ಕೊತೀನಿ. ತಾಯಿಯ ಆಶೀರ್ವಾದ ನಮ್ಮ ಮೇಲೆ ಹಾಗೆ ನಮ್ಮ ಮನೆಯವ್ರ ಎಲ್ಲರ ಮೇಲೂ ಇರಲಿ ಅಂತ ಕೂಡ ತಾಯಿಯನ್ನು ಬೇಡ್ಕೊತೀನಿ. ಹಾಗೆ ಈ ವರಮಹಾಲಕ್ಷ್ಮಿ ಅಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಹಾಗೆ ನಿಮ್ಮ ಮನೆಯವ್ರ ಮೇಲೂ ಕೂಡ ಇರಲಿ ಅಂತ ಕೂಡ ನಾನು ಕೇಳ್ಕೊತೀನಿ. ಸೊ ಇಷ್ಟು ದಿನ ನಾನು ಮಾಡಿರೋ ಎಲ್ಲ ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ತುಂಬ ಚೆನ್ನಾಗಿ ಕಮೆಂಟ್ಗಳನ್ನು ಕೆಲವರು ಪಾಸ್ ಮಾಡಿದ್ದೀರ, ತುಂಬ ಖುಷಿ ಆಯಿತು. ಸೊ ಇನ್ನು ಮುಂದೆ ಕೂಡ ನಾನು ಮಾಡುವ ಎಲ್ಲ ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಹಾಗೆಯೇ ವರಮಹಾಲಕ್ಷ್ಮಿ ಅಮ್ಮನಿಗೆ ಉಡಿಸಿದಂಥ ಸೀರೆ ಬಗ್ಗೆ ಕೂಡ ನಾನು ವೀಡಿಯೋ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಅಮ್ಮ ಸೀರೆ ಉಟ್ಕೊಂಡು ನಂತರ ಅದ್ರ ಕಳೆ ಇನ್ನೂ ಚೆನ್ನಾಗಾಗಿರುತ್ತೆ. ಯಾಕಂದರೆ ಭಕ್ತಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರು ದೇವ್ರನ್ನ ನಂಬ್ತಾರೆ, ಕೆಲವರು ದೇವ್ರನ್ನ ನಂಬಲ್ಲ, ಅದು ಅವ್ರವ್ರ ಇಷ್ಟ. ಬಟ್ ನಂಬಿಕೆ ಇರೋರಿಗೆ ಗೊತ್ತು ದೇವ್ರಂದ್ರೆ ಏನು ಮತ್ತು ದೇವರ ಶಕ್ತಿ ಅಂದರೆ ಏನು ಅಂತ ಹೇಳಿ. ನಂತರ ದೇವರಿಗೆ ಮುಡಿಸಿರುವಂತಹ ಹೂವುಗಳು ಏನಿರುತ್ತೋ ಆ ಹೂವುಗಳನ್ನೆಲ್ಲ ನೀವು ಆಚೆ ಹಾಕೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಸ್ವಲ್ಪ ಹೂವನ್ನ ತೊಗೊಂಡು ನೀವು ಪರ್ಸಲ್ಲಿ, ವ್ಯಾನಿಟಿ ಬ್ಯಾಗಲ್ಲಿ, ಹಾಗೆಯೇ ಗಾಡ್ರೇಜ್ಗಳಲ್ಲಿ ನೀವು ದುಡ್ಡು ಇಡೋಂತಹ ಜಾಗದಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಅಕಸ್ಮಾತ್ ಏನಾದರೂ ಹೂವುಗಳು ಡ್ರೈ ಆದ್ರೂ ಕೂಡ ಒಂದು ಯಾವುದಾದ್ರೂ ಒಂದು ಪೇಪರಲ್ಲಿ ಅದನ್ನು ಅಂದರೆ ಕಟ್ಬಿಟ್ಟು ನೀವು, ನಾನು ಹೇಳಿದ್ನಲ್ಲ ಗಾಡ್ರೇಜು ಮತ್ತು ಪರ್ಸ್, ವ್ಯಾನಿಟಿ ಬ್ಯಾಗ್ ಆ ಥರದಲ್ಲಿ ಕ್ಯಾರಿ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಇದು ಲಕ್ಷ್ಮೀ ದೇವರ ಹೂವಾಗಿರೋದ್ರಿಂದ ಲಕ್ಷ್ಮಿ ಯಾವಾಗಲೂ ನಮ್ಮ ಜೊತೆ ಇರಬೇಕು ಅನ್ನೋ ಕಾರಣದಿಂದ ನಾವು ಯಾವಾಗಲೂ ಈ ಥರದ ಒಂದು ಏನು ಪಾಲಿಸಿನ ಫಾಲೋ ಮಾಡ್ತೀವಿ. ಸೊ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಆ ಥರ ಪಾಲಿಸಿನ ಫಾಲೋ ಮಾಡ್ಬೋದು. ಅದು ನಿಮ್ಮ ನಿಮ್ಮ ಇಷ್ಟ. ನನಗೆ ನಾವು ಯಾವ ಥರ ನಾನು ಅದನ್ನು ಹೇಳಿದ್ದೀನಿ. ಹಬ್ಬ ಸೆಲೆಬ್ರೇಷನ್ ಆದ ನಂತರ, ಅಂದರೆ ದೇವರ ವಿಸರ್ಜನೆ ಆದ ನಂತರ ನಾವೇನು ಮಾಡಬೇಕು ಅಂದರೆ ದೇವರಿಗೆ ಇಟ್ಟಿರೋಂತಹ ಒಂದು ಬಾಳೆಕಂಬ ಏನಿರುತ್ತೋ ಅದನ್ನು ತುಳಿದಿರೋ ಜಾಗದಲ್ಲಿ ನಾವು ಇಡಬೇಕಾಗತ್ತೆ. ಅಂದರೆ ಯಾರು ಓಡಾಡೋ ಜಾಗದಲ್ಲಿ, ಅಂದರೆ ತುಳ್ಕೊಂಡು ಓಡಾಡೋ ಜಾಗದಲ್ಲಿ ನಾವು ಯಾವುದೇ ಕಾರಣಕ್ಕೂ ಇಡಬಾರ್ದು. ಯಾಕಂದರೆ ದೇವರಿಗೆ ಅಂತ ತಂದ್ಬಿಟ್ಟು ದೇವರಿಗೆ ಸಮರ್ಪಣೆ ಮಾಡಿದಂತಹ ಒಂದು ಪದಾರ್ಥಗಳನ್ನು ನಾವು ತುಳಿಯೋ ಜಾಗದಲ್ಲಿ ಹಾಕಿದರೆ ನಿಜವಾಗ್ಲೂ ಅದು ಇನ್ನೂ ದೊಡ್ಡ ಪಾಪ ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಯಾವುದಾದ್ರೂ ಅರಳಿ ಮರ ಇದ್ದರೆ ಅಲ್ಲಿ ಇಡಿ, ಅರಳಿ ಮರ ಇಲ್ಲ ಅಂತಂದರೆ ತುಳಿದಿರೋಂತಹ ಒಂದು ಮರದ ಹತ್ತಿರ ಇಟ್ಟರೆ ತುಂಬಾ ಒಳ್ಳೆಯದು. ಸೊ ಹಬ್ಬ ಸಿಂಪಲ್ ಆದರೂ ಕೂಡ ತುಂಬ ಭಕ್ತಿಯಿಂದ ನಾವು ಆಚರಣೆ ಮಾಡಿದ್ದೀವಿ. ಸೊ ಈ ಒಂದು ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ ನಿಮ್ಮೊಂದಿಗೆ ಹಂಚ್ಕೊಬೇಕು ಅಂತ ಈ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ನಾನು ಮಾಡುವ ವಿಡಿಯೋದ ಮೇಲಿರಲಿ, ಹಾಗೆ ನನ್ನ ಮೇಲಿರಲಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ನೀವೇನು ಮಾಡಬೇಕು, ನನ್ನ ಯೂಟ್ಯೂಬ್ ಚಾನಲ್ಲಿ ಇರುವಂತಹ ಎಲ್ಲ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮತ್ತೊಮ್ಮೆ thank you so much and love you all.